ನಮಸ್ಕಾರ. ಸಂಪತ್ತು ದುಡ್ಡನ್ನು ನಾವು ಎಷ್ಟು ಸಂಗ್ರಹಿಸಿಟ್ರು ಕೂಡ ಅದು ಒಂದಿಲ್ಲ ಒಂದಿನ ಖಾಲಿಯಾಗಿ ಬಿಡ್ತದೆ. ಖಾಲಿಯಾಗದ ಸಂಪತ್ತನ್ನು ನಾವು ಸಂಗ್ರಹಿಸಲು ವಿಚಾರಿಸಬೇಕು. ಖಾಲಿಯಾಗುವ ಸಂಪತ್ತನ್ನು ಕೈ ಬಿಡಬೇಕು. ಖಾಲಿಯಾಗದ ಸಂಪತ್ತಂದರೆ ಯಾವುದು, ಖಾಲಿಯಾಗುವ ಸಂಪತ್ತಂದರೆ ಯಾವುದು ಗೊತ್ತದ. ಆದರೂ ನಾವೆಲ್ಲ ಏನು ಮಾಡಕತ್ತೀವಿ ಅಂದ್ರೆ ಖಾಲಿಯಾಗುವ ಸಂಪತ್ತಿನ ಕಡೆಗೆ ಕೈ ಚಾಚಕತ್ತೀವಿ. ಅದನ್ನು ಸ್ವಲ್ಪ ನಿಲ್ಲಿಸ್ಬೇಕು. ಖಾಲಿಯಾಗದ ಸಂಪತ್ತಿನ ಕಡೆಗೆ ನಾವು ನಡಿಬೇಕು. ಅಂದೇವು ಆವಾಗ ನಾವು ಶ್ರೀಮಂತರಾಗ್ತೀವಿ. ಬರೀ ಶ್ರೀಮಂತರಷ್ಟೇ ಆಗೋದಿಲ್ಲ, ಹೃದಯ ಶ್ರೀಮಂತರಾಗ್ತೀವಿ. ಹೃದಯ ಶ್ರೀಮಂತರಷ್ಟೇ ಆಗೋದಿಲ್ಲ, ಸಮಾಜದಲ್ಲಿ ಕೂಡ ಶ್ರೀಮಂತರಾಗಿ ಬದುಕ್ತೀವಿ. ದುಡ್ಡು, ಹಣ, ಬಂಗಾರ, ಆಸ್ತಿಗಳು ಇವೆಲ್ಲ ನಾವು ಎಷ್ಟೇ ಸಂಗ್ರಹಿಸಿದ್ರು ಕೂಡ ಅದಕ್ಕೆ ಇತಿಮಿತಿ ಅನ್ನೋದಿಲ್ಲ. ಇನ್ನಿಷ್ಟು ಬೇಕು ಅನ್ನುವ ದಾಹ ನಮ್ದಾಗ್ತದೆ. ಉಪ್ಪು ತಿಂದಂತೆ, ಉಪ್ಪು ತಿನ್ನುವಾಗ ರುಚಿ ಅನ್ನಿಸ್ತದೆ. ಅಡುಗೆಗೆ ಅವಶ್ಯಕ, ಅದು ಅಡುಗೆಗೊಂದು ರುಚಿ ಕೊಡ್ತದೆ. ಅದು ಅವಶ್ಯಕತೆಗೆ ತಕ್ಕಷ್ಟು ಇದ್ದರೆ ಮಾತ್ರ. ಅತಿಯಾದರೆ ಎಲ್ಲವನ್ನ ಹಾಳು ಮಾಡಿಬಿಡ್ತದೆ. ಅದಕ್ಕೆ ಅರಿತು ಬಳಸಬೇಕು ಉಪ್ಪನ್ನು. ಹಾಗೆ ಕೂಡ ಸಂಪತ್ತನ್ನು ಕೂಡ ನಾವು ಅರಿತು ಸಂಗ್ರಹಿಸಬೇಕು. ಎಷ್ಟು ಒಳ್ಳೆಯದು ನಮ್ಮ ಬದುಕಿಗೆ. ನಮ್ಮ ಬದುಕಿನ ಅಡುಗೆ ರುಚಿಕರ ಆಗ್ಬೇಕಾದ್ರೆ ನಮಗೆ ಎಷ್ಟು ಸಂಪತ್ತಿರಬೇಕು ಅಂತೇಳಿ ನಾವು ವಿಚಾರಿಸ್ಬೇಕು. ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ನಾವು ಸಂಗ್ರಹಿಸಬೇಕು. ನಮ್ಮ ಅವಶ್ಯಕತೆಯ ಮೀರಿ ನಾವು ಸಂಗ್ರಹಿಸಿದೆವು ಅಂದರೆ ಅದು ಕೆಡಿಸ್ತದ. ಮತ್ತು ನಾವು ಸಂಗ್ರಹಿಸಿದ ಸಂಪತ್ತು ಒಂದಿಲ್ಲ ಒಂದು ದಿನ ನಮ್ಮ ಕೈಯನ್ನು ಬಿಟ್ಟು ಹೋಗಿಬಿಡ್ತದೆ. ದುಡ್ಡಿರ್ಬೋದು, ಬಂಗಾರ ಇರ್ಬೋದು, ಆಸ್ತಿ ಇರ್ಬೋದು, ಮತ್ತೊಂದು ಮತ್ತೊಂದು ಏನೇ ಇರ್ಬೋದು. ಅವುಗಳು ನಮ್ಮ ಜೀವನಾವಧಿಯಲ್ಲಿಯೇ ಹಿಂಗೆ ಬರ್ತಾವೆ, ಹಿಂಗೆ ಹೋಗ್ತಾವೆ. ಒಂದಿನ ಹೆಚ್ಚಿಗೆರೆ ಬಂದಿರ್ತದೆ, ಒಂದಿನ ಹೆಚ್ಚಿಗೆರೆ ಹೋಗಿರ್ತದೆ. ದಿನದ ಲೆಕ್ಕ ಮಾಡ ಜೀವನನೂ ಕೂಡ ಒಂದು ದಿನ ಅಂತ ಗಣ್ ನಾವು ತೊಗೊಂಡೇವು ಅಂದ್ರೆ ಅಲ್ಲಿ ಜೀವನದ ಒಂದು ಭಾಗದಾಗ ಹೆಚ್ಚಿಗೆ ಬಂದಿರ್ತದೆ, ಇನ್ನೊಂದು ಭಾಗದಾಗ ಪೂರ್ತಿ ಖಾಲಿಯಾಗಿರ್ತೀವಿ, ಬಿಚ್ಚಿದ ಬಾರಿಗೆಯಾಗಿ ಬಿದ್ಕೊಂಡಿರ್ತೀವಿ. ಒಂದೊಂದು ಸಾರಿ ನಾವು ಅತಿ ಶ್ರೀಮಂತರ ಅನ್ನಿಸ್ತು ಜೀವನದ ಒಂದು ಅವಧಿಯನ್ನು ಗಮನಿಸಿದಾಗ. ಅದೇ ಜೀವನದ ಇನ್ನೊಂದು ಅವಧಿಯಲ್ಲಿ ನಾವು ಪೂರ್ತಿ ಖಾಲಿಯಾಗಿ ಬೀದಿಯಲ್ಲಿ ನಿಂತಿರ್ತೀವಿ.
ಈ ಸಂಪತ್ತು ಶಾಶ್ವತ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಾವು ಸಂಗ್ರಹಿಸಬೇಕಾದಂಥ ಸಂಪತ್ತು ಯಾವುದಪ್ಪ ಅಂದರೆ ಒಳ್ಳೆಯತನ, ಒಳ್ಳೆಯ ವಿದ್ಯೆಗಳು, ಅವುಗಳನ್ನು ನಾವು ಸಂಗ್ರಹಿಸಬೇಕು. ಯಾಕಂದರೆ ಅವುಗಳನ್ನು ನಾವು ಬಳಸಿದಷ್ಟು ಹೆಚ್ಚಾಗ್ತಾವು. ಈ ಸಂಪತ್ತು ಬಳಸಿದಷ್ಟು ಕಡಿಮೆ ಆಗ್ತದೆ. ಮತ್ತು ಆ ವಿದ್ಯೆ ಒಳ್ಳೆಯತನಗಳಿಂದ ನಮ್ಮ ಬದುಕಿಗೆ ಒಂದು ಮೆರುಗು ಬರ್ತದೆ, ಬದುಕಿಗೆ ಒಂದು ಹೊಳಪು ಬರ್ತದೆ. ಆ ಹೊಳಪು ನಮ್ಮ ಬದುಕು ಇರುವವರೆಗೂ ಇರ್ತದೆ. ಯಾಕಂದ್ರೆ ನಾವು ಬದುಕುವವರೆಗೂ ನಮ್ಮ ಜೊತೆಗೆ ಅವು ಇರ್ತಾವೆ. ಒಂದ್ಸರಿ ನಮ್ಮ ಹತ್ರ ಅವು ಸೇರ್ಕೊಂಡ್ವು ಅಂದ್ರೆ ಅದು ಜಲ್ದಿ ಬಿಟ್ಟು ಹೋಗಲ್ಲ. ಈ ಸಂಪತ್ತಿನಟ್ಟಿಗೆ ನಂತೆ ಹಿಂಗೆ ಬಂದು ಹಿಂಗೆ ಹೋಗೋದಿಲ್ಲ. ನಮ್ಮ ಜೀವನ ಪೂರ್ತಿ ನಮ್ಮ ಜೊತೆಯಾಗಿದ್ದು ನಮ್ಮನ್ನು ನಾವು ಬೆಳೆಸ್ತಾವೆ. ಒಳ್ಳೆಯತನ ಮತ್ತು ಒಳ್ಳೆಯ ವಿದ್ಯೆಗಳು ನಮ್ಮ ತಾಗಿಸ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡಬೇಕು. ಅದರಿಂದ ನಾವು ಬೆಳಿತೀವಿ, ಹೊಳಿತೀವಿ. ಬೆಳೆಯೋದಷ್ಟೇ ಅಲ್ಲ, ನಾವು ನಾಲ್ಕು ಮಂದಿಗೆ ಉಪಕಾರಿ ಕೂಡ ಆಗಿರ್ತೀವಿ. ಅದರಿಂದ ಸಮಾಜಕ್ಕೊಂದು ಒಳ್ಳೆಯದಾಗ್ತದ, ನಮಗೂ ಕೂಡ ಒಳ್ಳೆಯದಾಗಿರ್ತದೆ. ಅನೇಕ ವಿದ್ಯೆಗಳನ್ನು ನಾವು ಕಲಿಬೇಕು. ಜ್ಞಾನ ಕೆಟ್ಟದ್ದಲ್ಲ, ಅದು ಬಳಸದಂತೆ ಬೆಳೀತದೆ. ಹಣ ಬಳಸದಂತೆ ಕಡಿಮೆ ಆಗ್ತದೆ. ಅದಕ್ಕೆ ಬಳಸದಂತೆ ಬೆಳೆಯುವ ಸಂಪತ್ತನ್ನು ನಾವು ಸಂಗ್ರಹಿಸ್ತಾ ಹೋಗ್ಬೇಕು. ಒಳ್ಳೆಯ ಗುಣಗಳು ನಮ್ಮದು ಆಗ್ತವೆ, ಒಳ್ಳೆಯ ವ್ಯಕ್ತಿತ್ವ ನಮ್ಮದು ಆಗ್ತದೆ. ಆ ಒಳ್ಳೆಯ ವ್ಯಕ್ತಿತ್ವ ನಮ್ಮ ಜೀವನದ ಪೂರ್ತಿ ನಮ್ಮ ಜೊತೆಗಿರ್ತದೆ. ಮತ್ತು ಅದು ನಮಗೊಂದು ಖುಷಿ ಕೊಡ್ತಿರ್ತದೆ ಸದಾ. ತೊಟ್ಟಿಕ್ಕುವ ಜೇನಿದ್ದಂತೆ ಸುಮ್ಮನೆ ಆ ಜೇನಿನ ಮಧುರ ಸವಿಯನ್ನು ಸವಿತಾ ಸಾಗುವುದಷ್ಟೇ ನಮ್ಮ ಕೆಲಸ ಆಗಿರ್ತದೆ. ಒಳ್ಳೆಯ ಗುಣಗಳು ನಮ್ಮಲ್ಲಿ ಅಳವಡಿಸ್ಕೊಂಡೆವು ಅಂತಂದರೆ ಆ ಈ ಕಾರಣಕ್ಕಾಗಿ ನಮ್ಮ ಜೀವನ ಸಾಗ್ಸಕ್ಕೆ ಎಷ್ಟು ಬೇಕು ಅಷ್ಟು ಈ ಹಣ, ಐಶ್ವರ್ಯ ಇಂಥ ಸಂಪತ್ತುಗಳನ್ನು ಸಂಗ್ರಹಿಸೋಣ. ಅಷ್ಟಾದ ನಂತರ ಅದನ್ನು ಅಷ್ಟು ಗಮನಿಸೋದು ಬೇಡ. ನಮ್ಮ ಗಮನ ಹೆಚ್ಚಿನ ಗಮನ ಯಾವ ಕಡೆ ಇರಬೇಕು ಅಂತಂದರೆ ನಮ್ಮಲ್ಲಿ ಒಳ್ಳೆ ಒಳ್ಳೆ ವಿದ್ಯೆಗಳನ್ನು ನಮ್ಮದಾಗಿಸ್ಕೊಳ್ಳೋದ್ರ ಕಡೆಗೆ, ಮತ್ತು ಒಳ್ಳೆಯ ಗುಣಗಳನ್ನು ನಮ್ಮದಾಗಿಸ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯ ವಿದ್ಯೆಗಳು, ಒಳ್ಳೆಯ ಗುಣ ನಮ್ಮದಾಗಿಸ್ಕೊಳ್ಳೋದ್ರಿಂದ ಒಳ್ಳೆಯತನ ನಮ್ಮಲ್ಲಿ ಸೇರ್ತದೆ, ಒಳ್ಳೆಯತನದ ಬೆಳವಣಿಗೆ ನಮ್ಮಲ್ಲಿ ಆಗ್ತದೆ. ಆ ಒಳ್ಳೆಯತನದ ಬೆಳವಣಿಗೆ ಆಗೋದ್ರಿಂದಾಗಿ ನಮ್ಮ ಜೀವನ ಒಳ್ಳೆಯದಾಗಿರ್ತದೆ.
ಒಳ್ಳೆಯತನ ನಮ್ದಾಗಬೇಕು ಮೊದಲು. ಅದು ಕೂಡ ಒಂದು ದೊಡ್ಡ ಸಂಪತ್ತು. ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡಲ್ಲ, ಬಹಳ ಅಲಕ್ಷ್ಯ ಮಾಡ್ತೀವಿ. ಒಳ್ಳೆಯವ್ರಿಗೇನು ಒಳ್ಳೆಯದಾಗ್ಯದ ಬಿಡು ಅಂತಿರ್ತೀವಿ. ಇಲ್ಲ, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದಾಗಲ್ಲ. ಆದರೆ ಮೊದಲು ಒಂದಿಷ್ಟು ಪರೀಕ್ಷೆಗಳಾಗ್ತವೆ. ಆ ಪರೀಕ್ಷೆಗಳಲ್ಲಿ ನಾವು ಗೆಲ್ಲಬೇಕಾಗ್ತದೆ. ಗೆದ್ದಾಗ ಮಾತ್ರ ಉತ್ತಮ ಫಲಿತಾಂಶ, ಪರೀಕ್ಷೆ ಎದುರಿಸಿದ ನಂತರನೇ ಉತ್ತಮ ಉತ್ತಮ ಫಲಿತಾಂಶ ಸಿಗಕ್ಕೆ ಸಾಧ್ಯ ಅದು. ಇಲ್ಲಾಂದ್ರೆ ಇಲ್ಲ. ಅದು ಪರೀಕ್ಷೆ ಎದುರಿಸಲಾರ್ದೇ ನಾವು ಒಳ್ಳೆ ಫಲಿತಾಂಶ ನಮ್ಗೆ ಬೇಕು ಅಂತಂದರೆ ಆಗೋದಿಲ್ಲ. ಪರೀಕ್ಷೆಯನ್ನು ನಾವು ಎದುರಿಸ್ಬೇಕು. ಒಳ್ಳೆಯತನ ನಮ್ದಾಗಿಸ್ಕೊಂಡಿವಿ ಅಂತಂದ್ರೆ ಅದು ಎಷ್ಟರ ಮಟ್ಟಿಗೆ ನಾವು ನಮ್ದಾಗಿಸ್ಕೊಂಡಿವಿ ಅನ್ನೋ ಪರೀಕ್ಷೆ ಆಗ್ತಿರ್ತದ. ಆ ಪರೀಕ್ಷೆ ಆಗೋದ್ರಲ್ಲಿ ನಾವು ದೃಢವಾಗಿ ನಿಲ್ಲಬೇಕು. ಅಲ್ಲಿ ನಾವು ಉತ್ತಮ ಅಂಕಗಳನ್ನು ಗಳಿಸ್ಬೇಕು. ಅಂದ್ರೆ ಆ ಒಳ್ಳೆತನವನ್ನು ನಮ್ದಾಗಿಸ್ಕೊಂಡು ಅವುಗಳನ್ನು ಬಿಡಬಾರ್ದು. ಮುಂದೆ ಅದರ ಉತ್ತಮ ಫಲಿತಾಂಶ ನಮಗೆ ಸಿಕ್ಕೇ ಸಿಗ್ತದ. ಒಳ್ಳೆಯವ್ರಿಗೆ ಒಳ್ಳೇದಾಗೇ ಆಗ್ತದೆ. ಕೆಲವ್ರು ಹೇಳ್ತಾರೆ, ಏ ಒಳ್ಳೆಯವ್ರಿಗೆ ಏನು ಒಳ್ಳೇದಾಗ್ತದೆ ಬಿಡು ಅಂತ. ಇಲ್ಲ, ಆಗ್ತದೆ. ಆದರೆ ಆ ಒಳ್ಳೆತನದ ಪರೀಕ್ಷೆ ಆಗಬೇಕಾಗಿರ್ತದೆ. ಅದಕ್ಕಾಗಿ ಹಂಗೆ ನಮ್ಗೆ ಅನ್ನಿಸ್ತದೆ. ಆ ಪರೀಕ್ಷೆಯ ಸಮಯವನ್ನು ದಾಟಿದ ನಂತರ ಫಲಿತಾಂಶ ಬರೋಕ್ಕೂ ಒಂದು ಸಮಯ ಬೇಕಾಗ್ತದೆ. ಆ ಸಮಯವನ್ನು ನಾವು ಕಾಯಬೇಕಷ್ಟೇ. ಕಾದು ನೋಡ್ತೇವೆ ಅಂತ ಗೊತ್ತಾಗ್ತದೆ. ಧನ್ಯವಾದಗಳು.